ನೋಡೋಣ. LED Light ಅಳವಡಿಸೋರ ವಿರುದ್ಧ shivamogga ಪೊಲೀಸರು ಸಮರ ಸಾರಿದ್ದಾರೆ. ರಸ್ತೆ ಅಪಘಾತಗಳ ಸಂಖ್ಯೆ ಹೆಚ್ಚಳಕ್ಕೂ ಇದು ಕಾರಣವಾಗಿದೆ. ಆ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ shivamogga ಜಿಲ್ಲೆಯ ಹಲವು ಕಡೆ ತಪಾಸಣಾ ಕಾರ್ಯವನ್ನ ಪೊಲೀಸರು ಕೈಗೊಂಡಿದ್ದಾರೆ. Shivamogga ಉಪವಿಭಾಗ ವ್ಯಾಪ್ತಿಯಲ್ಲಿ ಮೂವತ್ತೆಂಟು ಪ್ರಕರಣಗಳು, shivamogga ಬಿ ಉಪವಿಭಾಗ ವ್ಯಾಪ್ತಿಯಲ್ಲಿ ನಾನೂರ ಎಪ್ಪತ್ತೊಂದು ಪ್ರಕರಣಗಳು, bhadravathi ಉಪವಿಭಾಗ ವ್ಯಾಪ್ತಿಯಲ್ಲಿ ಮುನ್ನೂರ ಎಂಬತ್ತೆಂಟು ಪ್ರಕರಣಗಳು, ಶಿಕಾರಿಪುರ ಉಪವಿಭಾಗ ವ್ಯಾಪ್ತಿಯಲ್ಲಿ ಮುನ್ನೂರ ಐವತ್ತು ಪ್ರಕರಣಗಳು, ಸಾಗರ ಉಪವಿಭಾಗ ವ್ಯಾಪ್ತಿಯಲ್ಲಿ ಮುನ್ನೂರ ಎಂಬತ್ತೆಂಟು ಪ್ರಕರಣಗಳು, thirthahalli ಉಪವಿಭಾಗ ವ್ಯಾಪ್ತಿಯಲ್ಲಿ ನೂರ ನಲವತ್ತಾರು ಪ್ರಕರಣಗಳು ಸೇರಿದಂತೆ ಬರೋಬ್ಬರಿ ಒಂದು ಸಾವಿರದ ಐನೂರ ಅರವತ್ತೈದು ಪ್ರಕರಣಗಳನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಪ್ರಖರ ಬೆಳಕು ಹೊರಸೂಸುವ ಮತ್ತು ಕಣ್ಣು ಕುಕ್ಕುವ ಎಲ್ಇಡಿ ದೀಪಗಳನ್ನ ವಾಹನಗಳಿಂದ ತೆಗೆಸಲು ಕ್ರಮ ಕೈಗೊಳ್ಳಲಾಗಿದೆ. LED Light ಅಳವಡಿಕೆ ಮಾಡದಂತೆ ಪೊಲೀಸರು ಸಾರ್ವಜನಿಕರಿಗೆ ಸೂಚನೆ ನೀಡಿದ್ದಾರೆ.
ದೊಡ್ಡ ಸ್ಪಾನರ್ ತರಕ್ಕೆ ನಿಲ್ಲು ಒಂದು ನಿಮಿಷ. ಏ ನಂಬರ್ ಬಿಡು, ಬಿಡು, ನಿಲ್ಲು ಒಂದು ನಿಮಿಷ. ಹಿಂಗೆ ಹಿಂಗಿಡಿ, ನಾನು ಬರ್ತೀನಿ, ನೀನು ಹಿಂಗಿಡಿ ಸ್ವಲ್ಪ. ಬಾ, ಹಿಂಗೆ ಗಾಡಿ ಹಿಂಗಿಡು. ವಿಡಿಯೋ ಮಾಡ್ತಿದ್ಯಾ?
LED Light ಅಳವಡಿಸೋರ ವಿರುದ್ಧ shivamogga ಪೊಲೀಸರು ಸಮರ ಸಾರಿದ್ದಾರೆ. ರಸ್ತೆ ಅಪಘಾತಗಳ ಸಂಖ್ಯೆ ಹೆಚ್ಚಳಕ್ಕೂ ಇದು ಕಾರಣವಾಗಿದೆ. ಆ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ shivamogga ಜಿಲ್ಲೆಯ ಹಲವು ಕಡೆ ತಪಾಸಣೆ ಕಾರ್ಯವನ್ನ ಪೊಲೀಸರು ಕೈಗೊಂಡಿದ್ದಾರೆ. shivamogga ಉಪವಿಭಾಗ ವ್ಯಾಪ್ತಿಯಲ್ಲಿ ಮೂವತ್ತೆಂಟು ಪ್ರಕರಣಗಳು, shivamogga ಬಿ ಉಪವಿಭಾಗ ವ್ಯಾಪ್ತಿಯಲ್ಲಿ ನಾನೂರ ಎಪ್ಪತ್ತೊಂದು ಪ್ರಕರಣಗಳು, bhadravathi ಉಪವಿಭಾಗ ವ್ಯಾಪ್ತಿಯಲ್ಲಿ ಮುನ್ನೂರ ಎಂಬತ್ತೆಂಟು ಪ್ರಕರಣಗಳು, ಶಿಕಾರಿಪುರ ಉಪವಿಭಾಗ ವ್ಯಾಪ್ತಿಯಲ್ಲಿ ಮುನ್ನೂರ ಐವತ್ತು ಪ್ರಕರಣಗಳು, ಸಾಗರ ಉಪವಿಭಾಗ ವ್ಯಾಪ್ತಿಯಲ್ಲಿ ಮುನ್ನೂರ ಎಂಬತ್ತೆಂಟು ಪ್ರಕರಣಗಳು, thirthahalli ಉಪವಿಭಾಗ ವ್ಯಾಪ್ತಿಯಲ್ಲಿ ನೂರ ನಲವತ್ತಾರು ಪ್ರಕರಣಗಳು ಸೇರಿದಂತೆ ಬರೋಬ್ಬರಿ ಒಂದು ಸಾವಿರದ ಐನೂರ ಅರವತ್ತೈದು ಪ್ರಕರಣಗಳನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಪ್ರಖರ ಬೆಳಕು ಹೊರಸೂಸುವ ಮತ್ತು ಕಣ್ಣು ಕುಕ್ಕುವ ಎಲ್ಇಡಿ ದೀಪಗಳನ್ನ ವಾಹನಗಳಿಂದ ತೆಗೆಸಲು ಕ್ರಮ ಕೈಗೊಳ್ಳಲಾಗಿದೆ. LED Light ಅಳವಡಿಕೆ ಮಾಡದಂತೆ ಪೊಲೀಸರು ಸಾರ್ವಜನಿಕರಿಗೆ ಸೂಚನೆ ನೀಡಿದ್ದಾರೆ.
ಹಿಂಗೆ ಇಲ್ಲ. ಸಾಕ್ ಬಿಡು. ನೋಡು, ಒಳಗೆ ಹೋಗ್ತಿಲ್ಲ. ದೊಡ್ಡ ಸ್ಪಾನರ್ ತರಕ್ಕೆ. ನಿಲ್ಲು ಒಂದು ನಿಮಿಷ. ಏ, ನಂಬರ್ ಬಿಡು ಬಿಡು, ನಿಲ್ಲು ಒಂದು ನಿಮಿಷ. ಹಿಂಗೆ ಹಿಂಗಿದೆ, ಹಿಂಗೆ ನಾನು ಬರ್ತೀನಿ. ನೀನು ಹಿಂಗಿದೆ ಸ್ವಲ್ಪ. ಬಾ, ಹಿಂಗೆ ಗಾಡಿ ಹಿಂಗಿದೆ. ವಿಡಿಯೋ ಮಾಡ್ತಿದ್ಯಾ?